ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ಇವತ್ತಿನ ಕಾರ್ಯಕ್ರಮದ ಕೇಂದ್ರಬಿಂದು ಮಹಾದೇವಿ ಅಕ್ಕನ ಜಯಂತಿಯ ಈ ಪವಿತ್ರ ಸಂದರ್ಭದಲ್ಲಿ ಬೆಳಗಾವಿಯ ಲಿಂಗಾಯತ ಮಹಿಳಾ ಸಮಾಜ ಹಾಗೂ ಕನ್ನಡ ಭವನದ ಸಹಯೋಗದಲ್ಲಿ ನಡೆದಿರುವಂತಹ ಮಹಾದೇವಿ ಅಕ್ಕನ ಜಯಂತಿಯ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿಕೊಂಡು ಬಹಳ ಅರ್ಥಪೂರ್ಣವಾದ ವಿಚಾರಗಳನ್ನು ವ್ಯಕ್ತ ಮಾಡಿರುವಂತಹ ಹುಕ್ಕೇರಿಯ ಹಿರೇಮಠದ ಅಕ್ಷರ ದಾಸೋಹ ಮಹರ್ಷಿಗಳಾದ ಶ್ರೀ ಷಟ್ಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರೇ, ಮಹಿಳಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಮಾತೋಶ್ರೀ ಸುನೀತಾ ಪಾಟೀಲ್ರವರೇ, ಕಾರ್ಯದರ್ಶಿಗಳಾದ ಮಾತೋಶ್ರೀ ಶಾರದಾ ಪಾಟೀಲ್ರವರೇ, ಸಹಕಾರ್ಯದರ್ಶಿಗಳಾದ ಮಾತೋಶ್ರೀ ವಿದ್ಯಾ ಗೌಡರವರೇ, ಡಾಕ್ಟರ್ ಶ್ರೀಮತಿ ರವಿ ಪಾಟೀಲ್ರವರೇ, ಡಾಕ್ಟರ್ ಶ್ರೀಮತಿ ಅಂಗಡಿಯವರೇ, ಶ್ರೀಮತಿ ಕವಟಗಿಮಠರವರೇ, ಮಠಪತಿ ಸರ್ ಅವರೇ, ಯಾವತ್ತು ಲಿಂಗಾಯತ ಮಹಿಳಾ ಸಮಾಜದ ಗೌರವಾನ್ವಿತ ಎಲ್ಲ ತಾಯಂದಿರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಬೆಳಗಾವಿಯಲ್ಲಿ ಅಕ್ಕಮಹಾದೇವಿಯ ಜಯಂತಿಯನ್ನು ಎಷ್ಟೋ ಶಿಸ್ತುಬದ್ಧಾಗಿ, ಅಚ್ಚುಕಟ್ಟಾಗಿ, ವೈಭವಪೂರ್ಣವಾಗಿ ನೀವೆಲ್ಲ ಮಾಡ್ತಾ ಇರೋದನ್ನು ನೋಡಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅತ್ಯಂತ ಸಂತೋಷ ಹಾಗೂ ಆನಂದವನ್ನು ಉಂಟು ಮಾಡಿದೆ.
ಬಹುತೇಕ ಪ್ರಾರಂಭದಲ್ಲಿ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಬ್ಬರು ತಾಯಂದಿರು ಹೇಳಿದರು, ಅಕ್ಕ ಮಹಾದೇವಿಯನ್ನು ಪ್ರತಿ ವರ್ಷ ನಾವು ಜಯಂತಿ ಮಾಡುವಾಗ ಬಾ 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 ಅಂತ ಕರಿತೀವಿ, ಆದ್ರೆ ಅಕ್ಕ ಮಹಾದೇವಿ ನಮ್ಮ ಒಳಗ ಅದಾಳ ಅಂತ ಹೇಳಿ. ಆದರೆ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದರ ಮೂಲಕ ನಮಗೇನು ಅನಿಸ್ತಾ ಇದೆ ಅಂತ ಕೇಳಿದರೆ, ಬಹುತೇಕ ಅಕ್ಕ ಮಹಾದೇವಿಯ ಬೆಳಗಾವಿಯ ಈ ಜಯಂತಿ ಕಾರ್ಯಕ್ರಮದಲ್ಲಿ ಮೊದಲನೇ ಸರಿ ನಾವು ಪಾಲ್ಗೊಳ್ತಾ ಇದ್ದೇವೆ. ಅಕ್ಕ ಮಹಾದೇವಿನೇ ಪ್ರತಿ ವರ್ಷ ಬೆಳಗಾವಿಯ ತಾಯಂದಿರು ನನ್ನ ಕರೆದ ಕರೀತಾರ, ಕರೆದ ಕರೀತಾರ, ಅದಕ್ಕೆ ಒಮ್ಮೆ ನೀವು ಹೋಗಿ, ನಾನು ಅಲ್ಲಿ ಬರಂಗಿಲ್ಲ, ಅವರನ್ನ ಇಲ್ಲಿ ಕರ್ಕೊಂಡು ಬರ್ರಿ ಅಂತೇಳಿ ನಮ್ಮನ್ನು ಕಳ್ಸ್ಯಾರ ಅಂತ ನಾವು ಭಾವಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ಆಮಂತ್ರಣ ಕೊಡ್ಲಿಕ್ಕೆ ಬಂದಾಗನ ಎಲ್ಲ ತಾಯಂದಿರು ಕೂಡ್ಕೊಂಡು ನಮ್ಮ ಶ್ರೀಶೈಲಕ್ಕೆ ಬರಬೇಕು, ಅವಾಗ ಅಕ್ಕ ಮಹಾದೇವಿಗೆ ನಿಜವಾಗಲೂ ಸಂತೋಷ ಆಗತ್ತೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ವಿ. ಇವತ್ತು ನೀವು ಮಾಡ್ತಾ ಇರುವಂಥ ಕಾರ್ಯಕ್ರಮ ಬಹಳಷ್ಟು ಸಂತೋಷವನ್ನು, ಸಂಭ್ರಮವನ್ನು ಉಂಟು ಮಾಡ್ತಾ ಇರುವಂತಹ ಕಾರ್ಯಕ್ರಮ ಇದು. ಹುಕ್ಕೇರಿಯ ಶ್ರೀಗಳವರು ಹೇಳಿದಂತೆ ಶ್ರೀಶೈಲಕ್ಕೂ ಶಿವಶರಣರಿಗೂ ಬಹಳ ಅವಿನಾಭಾವ ಸಂಬಂಧ. ಅದಕ್ಕೇನೆ ಶ್ರೀಶೈಲವನ್ನು ಶಿವಶರಣರ ಸ್ವರ್ಗ ಅಂತ ಕರ್ಕೊಂಡು ಬಂದ. ಬಹುತೇಕ ಶರಣರು, ಶಿವಯೋಗಿಗಳು, ಸಂತರು, ಮಹಂತರು ಶ್ರೀಶೈಲವನ್ನು ಕೇಂದ್ರವಾಗಿಟ್ಕೊಂಡೇನೆ ತಮ್ಮ ಸಾಧನೆಯ ಶಿಖರವನ್ನು ತಲುಪಿದವರು. ಕೆಲವರು ಸಾಧನೆಯ ಕೊನೆಯ ಹಂತದಲ್ಲಿ ಶ್ರೀಶೈಲವನ್ನು ತಲುಪಿದ್ರೆ, ಇನ್ನು ಕೆಲವರು ಶ್ರೀಶೈಲದಿಂದಲೇ ತಮ್ಮ ಸಾಧನೆಯನ್ನು ಪ್ರಾರಂಭ ಮಾಡಿದವರು. ಅಂತೂ ಪ್ರಾರಂಭನೇ ಇರಲಿ ಅಥವಾ ಅಂತ್ಯನೇ ಇರಲಿ, ಶ್ರೀಶೈಲನೇ ಶ್ರೀ ಶಿವಶರಣರಿಗೆ ಕೇಂದ್ರವಾಗಿತ್ತು ಅನ್ನುವಂಥದ್ದನ್ನು ನಾವಿಲ್ಲೇ ಮರೀಲಿಕ್ಕೆ ಆಗೋದಿಲ್ಲ. ದೇವರ ದಾಸ್ಯಮಾರ್ಯರು ಶಿವಯೋಗಿ ಸಿದ್ದರಾಮೇಶ್ವರರು ಶ್ರೀಶೈಲದಿಂದ ಸಾಧನೆಯನ್ನು ಪ್ರಾರಂಭ ಮಾಡಿದರೆ, ಅಲ್ಲಮ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲವನ್ನು ತಮ್ಮ ಸಾಧನೆಯ ಶಿಖರವನ್ನಾಗಿ ಮಾಡಿಕೊಂಡು ಅಂತಿಮ ದಿನಗಳನ್ನು ಶ್ರೀಶೈಲದಲ್ಲಿಯೇ ಕಳೆದು ಮಲ್ಲಿಕಾರ್ಜುನನಲ್ಲಿ ಐಕ್ಯವನ್ನು ಸಾಧಿಸಿರುವಂಥವ್ರು. ಕದಳಿಯ ವನದಲ್ಲಿ ಮಹಾದೇವ ಯಕ್ಕ ಐಕ್ಯ ಆದ್ರೆ ಅಲ್ಲಮ ಪ್ರಭುದೇವರು ಶ್ರೀಶೈಲದ ಬಯಲದಲ್ಲಿಯೇ ಬಯಲೈಕ್ಯರಾದರು ಅನ್ನುವಂಥದ್ದನ್ನು ಅವರ ಇತಿಹಾಸದಿಂದ ನಾವೆಲ್ಲ ಕೇಳ್ಕೊಂಡು ಬರ್ತೀವಿ. ಸಾಮಾನ್ಯವಾಗಿ ಪರಮಾತ್ಮನಿಂದಲೇ ಬಂದಿರುವಂಥ ಈ ಜೀವಾತ್ಮ ನೇರವಾಗಿಯೋ ಆಗಲಿ ಅಥವಾ ಸುತ್ತು ಬಳಸಿಯೋ ಆಗಲಿ ಕೊನೆ ಒಂದು ದಿವಸ ಆ ಪರಮಾತ್ಮನನ್ನೇ ಸೇರಬೇಕು. ಎಲ್ಲಿವರೆಗೆ ಅವನನ್ನು ಸೇರೋದಿಲ್ವೋ ಅಲ್ಲಿಯವರೆಗೆ ಜೀವಾತ್ಮನಿಗೆ ಪರಿಪೂರ್ಣವಾಗಿರುವಂತಹ ಶಾಂತಿ, ಪರಿಪೂರ್ಣವಾಗಿರುವಂತಹ ಸಮಾಧಾನ, ಪರಿಪೂರ್ಣವಾಗಿರುವಂತಹ ನೆಮ್ಮದಿ ದೊರೆಯಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನಿಂದ ಅಗಲಿ ಬಂದಿರುವಂತಹ ಈ ಜೀವಾತ್ಮ ಪುನಃ ಪರಮಾತ್ಮನನ್ನು ಸೇರಲಿಕ್ಕೆ ಹಲವಾರು ಮಾರ್ಗಗಳದಾವ. ಯಾರ್ಯಾರಿಗೆ ಯಾವ್ಯಾವ ಮಾರ್ಗ ಇಷ್ಟವೋ ಅವರವರ ಮಾರ್ಗದ ಮೂಲಕ, ಅವರವರಿಗೆ ಇಷ್ಟವಾದ ಮಾರ್ಗದ ಮೂಲಕ ನಡೆದು ಆ ಭಗವಂತನನ್ನು ಸೇರಿರುವಂಥವ್ರು. ಹುಕ್ಕೇರಿಯ ಶ್ರೀಗಳವರೊಂದು ಮಾತನ್ನು ಹೇಳಿದರು ಬಹಳ ಸೂಚ್ಯವಾಗಿ, ಯಾರು ಹೋಗಿ ಗುರಿ ಮುಟ್ಟಿರ್ತಾರೋ ಅವರಲ್ಲಿ ಯಾವ ವಾದನೂ ಇಲ್ಲ, ಯಾವ ವಿವಾದನೂ ಇಲ್ಲ. ನಾವು ಇನ್ನೂ ವಾದ ವಿವಾದಗಳನ್ನು ಮಾಡ್ತಾ ಇದ್ದೀವಿ ಅಂದ್ರೆ ನಾವಿನ್ನೂ ಗುರಿ ಮುಟ್ಟಿಲ್ಲ ಅಂತ ಅರ್ಥ, ಗುರಿ ಮುಟ್ಟಿಲ್ಲ ಅಂತ ಅರ್ಥ. ಅದಕ್ಕೆ ನಾವು ಸಾಧನೆಯ ಮೂಲಕ ನಡೆದು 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 ದಾರಿಯ ಬಗ್ಗೆ ಚರ್ಚೆ ಮಾಡೋದಕ್ಕಿಂತಲೂ ಗುರಿಯನ್ನು ಮುಟ್ಟಲಿಕ್ಕೆ ಪ್ರಯತ್ನ ಮಾಡೋದು ಎಲ್ಲಕ್ಕಿಂತಲೂ ಸೂಕ್ತವಾಗಿರುವಂತಹ ಮತ್ತು ಉಪಯುಕ್ತವಾಗಿರುವಂತಹ ನಿರ್ಣಯ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು. ಪ್ರಮುಖವಾಗಿ ಭಗವತ್ ಸಾಕ್ಷಾತ್ಕಾರಕ್ಕೆ ಶಾಸ್ತ್ರಗಳಲ್ಲಿ ಮೂರು ಮಾರ್ಗಗಳನ್ನು ಹೇಳಿದ್ದಾರೆ. ಒಂದು ಭಕ್ತಿ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ, ಮತ್ತೊಂದು ವೈರಾಗ್ಯದ ಮಾರ್ಗ. ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ, ಈ ಮೂರು ಮಾರ್ಗಗಳು ಕೂಡ ಭಗವತ್ ಸಾಕ್ಷಾತ್ಕಾರಕ್ಕೆ ಅತ್ಯಂತ ಸೂಕ್ತವಾಗಿರುವಂತಹ ಮಾರ್ಗಗಳು ಅನ್ನೋದನ್ನು ಹೇಳಿದ್ದಾರೆ. ಹಾಗಾದರೆ ಭಕ್ತಿ ಅಂದರೆ ಏನು?
ಭಕ್ತಿ ಅಂದರೆ ಭಗವಂತನಿಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳೋದಕ್ಕೇನೆ ಭಕ್ತಿ ಭಕ್ತಿ ಅಂತ ಕರ್ಕೊಂಡು ಬರ್ತಾರೆ. ನಿಜಗುಣ ಶಿವಯೋಗಿಗಳು ಭಕ್ತಿಯನ್ನು ಕುರಿತು ಹೇಳೋ ಕಾಲಕ್ಕೆ ಬಹಳ ಸುಂದರವಾದ ಒಂದು ಮಾತನ್ನು ಹೇಳಿದ್ದಾರೆ. ಭಕ್ತಿಗೆ ಸಾಕಷ್ಟು ವ್ಯಾಖ್ಯಾನಗಳು ಶಾಸ್ತ್ರಗ್ರಂಥದಲ್ಲಿ ನಮಗೆ ಸಿಗ್ತವೆ. ನಾರದ ಮಹರ್ಷಿಗಳು ಪರಮ ಪ್ರೇಮ ರೂಪ ಭಕ್ತಿ ಅಂತ ಕರೀತಾರೆ. ಭಕ್ತಿಯೊಂದನೆ ಮಾಡಿದರೆ ಕೇಳಂಗನೆ ಮುಕ್ತಿಯ ನೊಲಿದೀವನೀಶನು ಅಂತ ನಿಜಗುಣ ಶಿವಯೋಗಿಗಳು ಬರೆದಿದ್ದಾರೆ. ಇನ್ನು ಭಕ್ತಿ ಅಂದರೆ ಏನು, ಹೆಂಗಿರ್ತದ ಅದು ಅನ್ನೋದನ್ನ ನಿಜಗುಣ ಶಿವಯೋಗಿಗಳು ಮತ್ತೊಂದು ಕಡೆಗೆ ಹೇಳಿರುವಂಥ ಮಾತು, ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದ ಅತಿ ಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದೋ ಅಂತೆಯೇ ಗುರು ದೇವತೆಯೊಳ ಅನುರಾಗವಿಹುದೇ ನಿಜ ಭಕ್ತಿ, ನಿಜ ಭಕ್ತಿ. ಸಾಮಾನ್ಯವಾಗಿ ನಾವು ಎಲ್ಲಕ್ಕಿಂತಲೂ ಮಿಗಿಲಾಗಿ ಎಲ್ಲ ಸಮಯದಲ್ಲಿ, ಎಲ್ಲ ಕಾಲದಲ್ಲಿ, ಎಲ್ಲ ದೇಶಗಳಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ಯಾರನ್ನು ಪ್ರೀತಿ ಮಾಡ್ತೀವಿ? ಎಲ್ಲರಿಗಿಂತಲೂ ಹೆಚ್ಚಾಗಿ ಎಲ್ಲ ಸಮಯ, ಎಲ್ಲ ದೇಶ, ಎಲ್ಲ ಪರಿಸ್ಥಿತಿಗಳಲ್ಲಿ ಯಾರನ್ನು ಪ್ರೀತಿ ಮಾಡ್ತೀವಿ? ನೀವೆಲ್ಲ ತಾಯಂದಿರು ಅದೇ, ಅದಕ್ಕೆ ತಾಯಿನ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತೀರಿ, ಒಳ್ಳೆಯದೇ ಅದು. ಆದರೆ ವಯೋಮಿತಿಗೆ ಅನುಗುಣವಾಗಿ ಒಂದು ವಯಸ್ಸಿಗೆ ಬರೋ ತನಕ ನೀವು ಹೇಳುವಂತೆ ಎಲ್ಲರೂ ತಾಯಿನ ಪ್ರೀತಿ ಮಾಡ್ತಾರೆ. ಆದ್ರೆ ಒಂದು ವಯಸ್ಸಿನ ಮಿತಿ ಮೀರಿದ ಮೇಲೆ ಪ್ರೀತಿಯ ಸ್ಥಾನ ಬದಲಾಗ್ತದೆ. ಸ್ವಲ್ಪ ದಿವಸ ಹೋದ ಮೇಲೆ ಮತ್ತೆ ಬದಲಾಗ್ತದೆ, ಸ್ವಲ್ಪ ದಿವಸ ಹೋದ ಮೇಲೆ ಮತ್ತೂ ಬದಲಾಗ್ತದೆ. ಹಿಂಗೆ ನಾವು ಅಂದ್ಕೊಂಡಿರುವಂಥವ್ರನ್ನ ಬದಲು ಮಾಡ್ಕೋತ ಬದಲು ಮಾಡ್ಕೋತ ಹೋಗ್ತೀವಿ. ಆದರೆ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರೆ ಎಲ್ಲರಿಗಿಂತಲೂ ಹೆಚ್ಚಾಗಿ ಪ್ರತಿಯೊಬ್ಬ ಮನುಷ್ಯ ಯಾರನ್ನು ಪ್ರೀತಿ ಮಾಡ್ತಾನಂತ ಕೇಳಿದ್ರೆ ತನ್ನನ್ನೇ ತಾನು ಪ್ರೀತಿ ಮಾಡ್ತಿರ್ತಾನಂತ. ತನಗಿಂತ ಪ್ರಿಯವಾದ ವಿಷಯ ಒಂದುಂಟೆ ಅಂತ ಪ್ರಶ್ನೆ ಕೇಳ್ತಾರೆ. ತನಗಿಂತಲೂ ಪ್ರಿಯವಾದದ್ದು ಯಾವುದು ಇಲ್ಲ. ಮೊದಲು ನಾನು, ಆಮೇಲೆ ಉಳಿದವರೆಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲಿ ಮನುಷ್ಯ ಸಹಜ ಸ್ವಭಾವವಾಗಿ ಬಂದಿರುವಂತಹ ಗುಣ. ಅದಕ್ಕೆ ತನ್ನ ಮೇಲಿನ ಪ್ರೀತಿ ಎಂದು ಬದಲಾಗಂಗಿಲ್ಲ. ತಾಯಿ ಮೇಲಿನ ಪ್ರೀತಿ ಮದುವೆ ಆಗೋ ತನಕ, ಹೆಂಡತಿ ಮೇಲಿನ ಪ್ರೀತಿ ಮಕ್ಕಳಾಗೋ ತನಕ, ಮಕ್ಕಳ ಮೇಲಿನ ಪ್ರೀತಿ ಮೊಮ್ಮಕ್ಕಳಾಗೋ ತನಕ.
ಹೌದು, ಇನ್ನು ಬದಲಾಕೋತ ಹೋಗ್ತಿರ್ತದ. ಆದ್ರೆ ತನ್ನ ಮೇಲಿನ ಪ್ರೀತಿ ಏನೈತಲ್ಲ, ಹುಟ್ಟಿದಿಂದ ಹಿಡ್ಕೊಂಡು ಸಾಯೋ ತನಕ ಹಂಗೆ ಇರ್ತದ. ಯಾವಾಗೂ ಬದಲಾಗಂಗಿಲ್ಲ, ಯಾವಾಗಲೂ ಇದ್ದೇ ಇರ್ತತಿ. ಸಣ್ಣ ಹುಡುಗನ ಮನಸ್ಸಿನಾಗೂ ತನ್ನ ಮೇಲೆ ಪ್ರೀತಿ ಇರ್ತದ, ವಯಸ್ಸಾದವನಿಗೂ ತನ್ನ ಮೇಲೆ ಪ್ರೀತಿ ಇರ್ತದೆ. ದವಾಖಾನೆಯಾಗಿದ್ದವನಿಗೂ ಕೂಡ ಹೋಗ್ಬೇಕಂತ ಅನ್ಸಂಗಿಲ್ಲ. ಹೋಗೋ ಪರಿಸ್ಥಿತಿ ಬಂದ್ರೂ ಇನ್ನೂ ನಾನು ಬದುಕಬೇಕು, ನೋಡಬೇಕು, ಮಾಡಬೇಕು ಅನ್ನುವಂಥ ಇಚ್ಛೆ ಇರ್ತದೆ. ಕಾರಣ ಏನು ಅಂದ್ರೆ ತನ್ನ ಮೇಲಿರುವಂಥ ಪ್ರೀತಿ ಅದು ಬದಲಾಗದೇ ಇರುವಂಥ ಪ್ರೀತಿ, ಅನನ್ಯವಾಗಿರುವಂಥ ಪ್ರೀತಿ. ಭಕ್ತಿ ಅಂದ್ರೆ ಏನು ಅಂತ ಕೇಳಿದ್ರೆ, ಹೀಗೆ ಎಲ್ಲ ದೇಶ, ಎಲ್ಲ ಕಾಲ, ಎಲ್ಲ ಪರಿಸ್ಥಿತಿಗಳಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ಏನ್ ತನ್ನ ಮೇಲೆ ಪ್ರೀತಿ ಇರ್ತದಲ್ಲ, ತನ್ನ ಮೇಲಿರುವ ಆ ಪ್ರೀತಿಯನ್ನೇ ತೆಗೆದು ದೇವರ ಮೇಲೆ ಅಥವಾ ಗುರುಗಳ ಮೇಲೆ ಇಟ್ಟರೆ ಅದಕ್ಕೆ ಭಕ್ತಿ ಅಂತ ಕರಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ಭಕ್ತಿ ಅಂತ ಕರಿಬೇಕು ಅಂತ ಹೇಳ್ತಾರೆ. ಇಂಥ ಭಕ್ತಿ ಯಾರ ಮನಸ್ಸಿನೊಳಗೆ ಉದಯ ಆಗುತ್ತೋ ಅವರು ಭಗವತ್ ಸಾಕ್ಷಾತ್ಕಾರದ ಮಾರ್ಗದಲ್ಲಿ ಭಕ್ತಿಯ ಮಾರ್ಗದ ಮೂಲಕ ಸಾಕ್ತಾರೆ ಅಂತ ನಾವು ತಿಳಿದುಕೊಳ್ಬೇಕು. ಅಕ್ಕ ಮಹಾದೇವಿ ಇಂಥ ಭಕ್ತಿಯನ್ನು ಅವಳು ಇಟ್ಕೊಂಡಿದ್ಲು ಅನ್ನೋ ಕಾರಣಕ್ಕನ ಮಲ್ಲಯ್ಯ ಅವಳಿಗೆ ಸಿಕ್ಕ. ಅವಳ ಆ ಮಲ್ಲಿಕಾರ್ಜುನನ ಮೇಲಿರುವಂಥ ಪ್ರೀತಿಯನ್ನ ತಡೆದು ನಿಲ್ಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಲಿಲ್ಲ. ತಂದೆ ತಾಯಿಂದ್ರ ತಡೆಯಕ್ಕೆ ನೋಡಿದ್ರು, ನಿಲ್ಲಿಲ್ಲ. ಕೌಶಿಕನ ಸಾಮ್ರಾಜ್ಯವೇ ನಿಲ್ಲಿಸಬೇಕು ಅಂತ ಮುಂದೆ ಬಂದು ನಿಂತು, ಆದರೂ ನಿಲ್ಲಿಸ್ಲಿಕ್ಕಾಗಲಿಲ್ಲ. ಹಂಗೆ ಹೋದ್ಲು. ಎಂಥ ಭಕ್ತಿ ಅವಳದು! ಮಲ್ಲಿಕಾರ್ಜುನನನ್ನು ಸೇರುವವರೆಗೂ ಎಲ್ಲಿಯೂ ನಿಲ್ಲಲಿಲ್ಲ. ಕಲ್ಯಾಣಕ್ಕೆ ಬಂದ್ಲು. ಬಸವಾದಿ ಶಿವಶರಣರ ಜೊತೆಗೆ ಜ್ಞಾನದಲ್ಲಿ, ಅನುಭವದಲ್ಲಿ ಬೆರೆತಳು. ಆದರೆ ಮಲ್ಲಿಕಾರ್ಜುನನ ಸೇರುವ ಅವಳ ತವಕವನ್ನ ತಡೆದು ನಿಲ್ಲಿಸಲಿಕ್ಕೆ ಶರಣರಿಂದಲೂ ಸಾಧ್ಯ ಆಗಲಿಲ್ಲ. ಕೊನೆಗೆ ಎಲ್ಲಿಗೆ ಬಂದ್ಲು? ಕಲ್ಯಾಣವನ್ನೂ ಕೂಡ ದಾಟಿ ಶ್ರೀಶೈಲಕ್ಕೆ ಹೋದ್ಲು. ಕದಳಿ ವನದಲ್ಲಿ ಹೋಗಿ ಕೊನೆಗೆ ಮಲ್ಲಯ್ಯನಲ್ಲಿ ಐಕ್ಯ ಆದ್ಲು. ಇದು ಭಕ್ತಿ, ಇದು ಭಕ್ತಿ. ಇನ್ನ ಜ್ಞಾನ ಮಾರ್ಗ, ಎರಡನೇ ಮಾರ್ಗ ಜ್ಞಾನ ಮಾರ್ಗ. ಜ್ಞಾನ ಅಂದ್ರೆ ಏನು ಅನ್ನೋದನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ ಬರೆದುಕೊಂಡು ಬಂದಿದ್ದಾರೆ. ಶಿವಯೇವ ಜಗತ್ ಸರ್ವಂ ಶಿವಾದನ್ಯನ್ನ ವಿದ್ಯತೆ ಶಿವೋಹಮಿತಿ ಯಾ ಬುದ್ಧಿ ತದೇವ ಜ್ಞಾನಮುತ್ತಮಂ, ತದೇವ ಜ್ಞಾನಮುತ್ತಮಂ.
ಜಗತ್ತೆಲ್ಲವೂ ಶಿವಮಯವಾಗಿದೆ. ಶಿವನನ್ನು ಹೊರತುಪಡಿಸಿ ಪ್ರಪಂಚದಲ್ಲಿ ಮತ್ತೇನೂ ಇಲ್ಲ. ಶಿವನನ್ನು ಹೊರತುಪಡಿಸಿ ಪ್ರಪಂಚದಲ್ಲಿ ಮತ್ತೇನೂ ಇಲ್ಲ ಅಂದಮೇಲೆ ನಾನು ಕೂಡ ಶಿವಸ್ವರೂಪನೇ ಇದ್ದೇನೆ ಅನ್ನುವ ಈ ಪರಿಪೂರ್ಣವಾದ ಅರಿವನ್ನೇ ಜ್ಞಾನ ಜ್ಞಾನ ಅಂತ ಕರ್ಕೊಂಡು ಬರ್ತಾರೆ. ಇಂತಹ ಜ್ಞಾನವನ್ನ ಅಕ್ಕ ಮಹಾದೇವಿ ಅಳವಡಿಸಿಕೊಂಡಿದ್ರು. ಒಂದು ಮಾತನ್ನು ನಿಮ್ಗೆ ಹೇಳ್ಬಿಡ್ತೀವಿ, ಏನು ಅಂದ್ರೆ, ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರು ಮಾರ್ಗಗಳಲ್ಲಿ ಒಬ್ಬೊಬ್ಬರು ಒಂದೊಂದು ಮಾರ್ಗದ ಮೂಲಕ ಪರಮಾತ್ಮನನ್ನು ಸೇರಿದರು, ಒಬ್ಬೊಬ್ಬರು ಒಂದೊಂದು ಮಾರ್ಗದ ಮೂಲಕ. ಆದರೆ ಅಕ್ಕ ಮಹಾದೇವಿಯಲ್ಲಿಯ ವಿಶೇಷತೆ ಏನು ಅಂತ ಕೇಳಿದರೆ, ಅಕ್ಕ ಮಹಾದೇವಿ ಈ ಮೂರೂ ಮಾರ್ಗಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರು. ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರು. ಪ್ರಾರಂಭದಲ್ಲಿ ಭಕ್ತಿ ಮಾರ್ಗ, ಚಿಕ್ಕವಳಿದ್ದಾಗ ಭಕ್ತಿಯ ಮೂಲಕನೇ ಅವಳು ತನ್ನ ಸಾಧನೆಯನ್ನು ಪ್ರಾರಂಭ ಮಾಡಿದಳು. ಆಮೇಲೆ ಅನುಭವ ಮಂಟಪವನ್ನು ಸೇರ್ಕೊಂಡ ಮೇಲೆ ಜ್ಞಾನ ಮಾರ್ಗವನ್ನು ಅನುಭವಿಸಿದರು. ಆಮೇಲೆ ಶ್ರೀಶೈಲವನ್ನು ಸೇರಿದ ಮೇಲೆ, ಇಲ್ಲ ನಾವು ಉಲ್ಟಾ ಹೇಳಿದ್ವಿ, ಪ್ರಾರಂಭದಲ್ಲಿ ವೈರಾಗ್ಯ ಮಾರ್ಗ, ಆಮೇಲೆ ಕಲ್ಯಾಣದಲ್ಲಿ ಜ್ಞಾನ ಮಾರ್ಗ, ಕಲ್ಯಾಣವನ್ನು ದಾಟಿದ ನಂತರ ಭಕ್ತಿ ಮಾರ್ಗವನ್ನು ಅನುಭವಿಸ್ತಾ ಶ್ರೀಶೈಲವನ್ನು ತಲುಪಿ ಮಲ್ಲಿಕಾರ್ಜುನನನ್ನು ಅವರು ಸೇರ್ತಾರೆ. ಅಕ್ಕ ಮಹಾದೇವಿ ಮಲ್ಲಿಕಾರ್ಜುನನನ್ನು ಸೇರ್ತಾರೆ. ಅವಳಲ್ಲಿ ಪ್ರಖರವಾದ ಭಕ್ತಿನೂ ಇತ್ತು, ಪ್ರಖರವಾದ ಜ್ಞಾನನೂ ಇತ್ತು, ಪ್ರಖರವಾಗಿರುವಂತಹ ವೈರಾಗ್ಯನೂ ಅವಳಲ್ಲಿತ್ತು. ಅವಳಲ್ಲಿರುವಂತಹ ಜ್ಞಾನ ಎಂಥದ್ದು ಅಂದ್ರೆ, ಅವಳು ಬರೆದಿರುವಂತಹ ವಚನಗಳೇನದಾವಲ್ಲ, ಅವು ಬಹುತೇಕ 12ನೇ ಶತಮಾನದಲ್ಲಿ ಎಷ್ಟು ವಚನಗಳದಾವಲ್ಲ, ಎಲ್ಲ ಶರಣರ ವಚನಗಳಿಗಿಂತಲೂ ಕೂಡ ಶ್ರೇಷ್ಠವಾದ ವಚನಗಳು ಅಂದ್ರೆ ಅಕ್ಕ ಮಹಾದೇವಿ ವಚನಗಳು ಅನ್ನೋದನ್ನ ಅನುಭವ ಮಂಟಪನೇ ನಿರ್ಣಯ ಮಾಡಿದೆ. ಅನುಭವ ಮಂಟಪನೇ ನಿರ್ಣಯ ಮಾಡಿರುವಂತಹ ಹೇಳಿದ್ರಲ್ಲ, ಆದ್ಯರ 60 ವಚನಕ್ಕೆ ದಂಡಾಯಕರ 10 ವಚನ ಅಂತ ಹಿಂಗೆ ಹೇಳ್ಕೋತ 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 ಬಂದು ಅಲ್ಲಮ ಪ್ರಭುದೇವರ 5 ವಚನಕ್ಕೆ ಅಕ್ಕ ಮಹಾದೇವಿಯ ಒಂದು ವಚನ ನಿರ್ವಚನ ಕಾಣ ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳಿ.
ಅಂದ್ರೆ ಅಕ್ಕ ಮಹಾದೇವಿಯ ಒಂದೇ ಒಂದು ವಚನ ಇನ್ನುಳಿದ ಶರಣರು ಎಲ್ಲರ ವಚನಗಳಿಗೆ ಸರಿಸಮಾನ ಅನ್ನುವಂಥ ನಿರ್ಣಯವನ್ನ ಅನುಭವ ಮಂಟಪನೇ ಕೊಟ್ಟಿದೆ. ಅಂದ್ರೆ ಅಕ್ಕ ಮಹಾದೇವಿಯಲ್ಲಿರುವಂಥ ಜ್ಞಾನ ಎಷ್ಟು ಶ್ರೇಷ್ಠ ಮಟ್ಟದಿತ್ತು ಅನ್ನೋದನ್ನ ಇದರಿಂದ ನಾವು ಅರ್ಥೈಸಿಕೊಳ್ಳಬಹುದು. ಅವಳಲ್ಲಿರುವಂಥ ವೈರಾಗ್ಯನೂ ಬಹಳ ಉತ್ಕೃಷ್ಟವಾಗಿರುವಂಥ ವೈರಾಗ್ಯ. ಬಹುತೇಕ ವೈರಾಗ್ಯಕ್ಕೆ ಮತ್ತೊಂದು ಹೆಸರೇ ಅಕ್ಕ ಮಹಾದೇವಿ. ಅವಳಂಥ ವೈರಾಗ್ಯವನ್ನು ಯಾರಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಯಾರಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಜನ್ಮ ಕೊಟ್ಟಿರೋ ತಂದೆ ತಾಯಂದಿರನ್ನು ಬಿಟ್ಲು, ಅರಮನೆ ವೈಭೋಗವನ್ನು ಬಿಟ್ಲು, ಕೂಡಿ ಆಡಿರುವಂತಹ ಗೆಳತಿಯರನ್ನು ಬಿಟ್ಲು. ಅಷ್ಟೇ ಅಲ್ಲ, ಮನೆ ಮಠ ಸಂಸಾರದ ಹಂಗ ಬಿಟ್ಟ ಮೇಲೆ ಬಟ್ಟೆನೇ ಯಾಕೆ ಬೇಕು ಅಂತ ತಿಳ್ಕೊಂಡು ಬಟ್ಟೆಯನ್ನು ಕೂಡ ಬಿಟ್ಲು. ಇಂಥ ವೈರಾಗ್ಯ ಎಲ್ಲಿ ಸಿಗ್ತದೆ? ಎಲ್ಲೂ ನೋಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ವೈರಾಗ್ಯಕ್ಕೆ ಮತ್ತೊಂದು ಹೆಸರೇ ಅದು ಅಕ್ಕ ಮಹಾದೇವಿ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಬಹಳ ಜನ ದೇವರಲ್ಲಿ ನಾವು ಏನು ಕೇಳ್ತೀವಿ ಅಂದ್ರೆ ಸುಖ ಕೇಳ್ತೀವಿ, ನಮ್ಮ ಆರಾಮ್ ಬೇಕು ಅಂತ ಕೇಳ್ತೀವಿ, ನಮ್ಮ ಸಂಸಾರದ ವೈಭೋಗಗಳನ್ನು ನಾವು ಕೇಳ್ತೀವಿ, ಹೌದಿಲ್ಲ? ಆದ್ರೆ ಅಕ್ಕ ಮಹಾದೇವಿ ದೇವರಲ್ಲೂ ಕೂಡ ವೈರಾಗ್ಯವನ್ನೇ ಕೇಳಿರುವಂಥ, ದೇವರಲ್ಲೂ ಕೂಡ ಅವಳು ಬೇಡ್ಕೊಂಡದ್ದೇನು ಅಂದ್ರೆ ವೈರಾಗ್ಯವನ್ನೇ ಬೇಡ್ಕೊಂಡಿದ್ದು. ಮನೆ ಮನೆ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ ಅಂತ. ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದೊಡೆ ನಾನೆತ್ತಿಕೊಂಬ ಮುನ್ನ ಶುನಿ ಎತ್ತಿಕೊಂಬಂತೆ ಮಾಡಯ್ಯ ಚನ್ನಮಲ್ಲಿಕಾರ್ಜುನ. ಇದೆಂಥ ವೈರಾಗ್ಯ! ನಾವೇನಾದ್ರು ಕೇಳ್ತೀವಿ, ನಮಗ್ ಮನೆ ಬೇಕು, ಆಸ್ತಿ ಬೇಕು, ಅಂತಸ್ತು ಬೇಕು, ಎಲ್ಲ ಸುಖಗಳು ಬೇಕು ಬೇಕು ಅಂತ ದೇವ್ರ ಹತ್ರ ನಾವು ಹೋಗ್ತೀವಿ. ಆದ್ರೆ ಅಕ್ಕ ಮಹಾದೇವಿ ಏನ್ ಕೇಳ್ತಾಳೆ ಅಂದ್ರೆ ಮನೆ ಮನೆ ಕೈ ಒಡ್ಡಿ ಬೀಳುವಂತೆ ಮಾಡಯ್ಯ, ಬೇಡ್ಕೊಂಡು ತಿನ್ನುವಂತಹ ಪರಿಸ್ಥಿತಿಯನ್ನು ನನಗೆ ಕೊಡುವಂತ ಅಕ್ಕ ಮಹಾದೇವಿ. ಆಮೇಲೆ ನಾನು ಕೇಳಲಿಕ್ಕೆ ಹೋದಾಗ ಯಾರ ಮನೆಗೆ ನಾನು ಕೇಳ್ತೀನಲ್ಲ ಅವರು ನನಗೆ ನೀಡಬಾರ್ದು ಅಂಥ ಮನಸ್ಸು ಅವ್ರಿಗೆ ಕೊಡು ಅಂತ ಕೇಳ್ತಾರೆ. ನಾನು ಬೇಡಕ್ಕೆ ಹೋಗಿರ್ಬೇಕು, ಅವರು ನೀಡಬಾರ್ದು. ಒಂದ್ ವೇಳೆ ಯಾರಾದರೂ ನೀಡ್ಲಿಕ್ಕೆ ಅಂತ ಬಂದ್ರು ಅಂದ್ರ ಅದು ಹೆಂಗಾಗಿರ್ಬೇಕು ಪರಿಸ್ಥಿತಿ ಅಂದ್ರ, ನಾನು ಜೋಳಿಗೆ ತಗೊಂಡು ಕೈ ಮುಂದೆ ಮಾಡಿರ್ಬೇಕು, ಅವರು ನೀಡಾಕ್ ಬಂದಿರಬೇಕು. ಆ ಸಮಯದಲ್ಲಿ ನನ್ನ ಜೋಳಿಗೆರೆ ಅಳಗಾಡ್ಬೇಕು, ಅವ್ರ ಕೈಯರೇ ಅಳಗಾಡ್ಬೇಕು, ಅವ್ರು ನೀಡುವ ಅನ್ನ ಜೋಳಿಗೆಯಾಗ ಅಲ್ಲ ಕೆಳಗೆ ಬೀಳ್ಬೇಕು ಅಂತ ಕೇಳ್ತಾ, ಕೆಳಗೆ ಬೀಳಂಗ್ ಮಾಡು ಅಂತ ದೇವರಲ್ಲಿ ಕೇಳ್ತಾ.
ಹೊಟ್ಟೆ ಇಷ್ಟು ಹಸ್ದಿರ್ಬೇಕಲ್ಲ ನಂದು, ಕೆಳಗೆ ಬಿದ್ರೆ ಬೀಳವಲ್ಲಕ್ಕ, ಅದನ್ನ ತಗೊಂಡು ತಿಂದ್ರೆ ಆತು ಅಂತ ಹೇಳಿ ಬಗ್ಗೆ ಅದನ್ನ ತಗೊಳಕ್ ಹೋಗೋದಕ್ಕಿಂತಲೂ ಮೊದಲ ಒಂದು ನಾಯಿ ಬಂದು ಅದನ್ನ ತಿಂದು ಹೋಗ್ಬೇಕು, ಹಂಗೆ ಮಾಡು ಅಂತ ಕೇಳ್ತಾಳ ಅಕ್ಕ. ಎಂಥ ವೈರಾಗ್ಯ ಇದು! ಹೀಗೆ ಅಕ್ಕ ಮಹಾದೇವಿ ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರೂ ಮಾರ್ಗಗಳನ್ನು ತನ್ನೊಳಗೆ ಮೇಳೈಸಿಕೊಂಡು ಕೊನೆಗೆ ಕದಳಿ ವನಕ್ಕೆ ಹೋಗಿ ಮಲ್ಲಿಕಾರ್ಜುನನಲ್ಲಿ ಐಕ್ಯ ಆಗ್ತಾಳೆ. ಬಹುತೇಕ ಅನೇಕ ಶರಣರನ್ನು ನಾವು ನೋಡ್ತೀವಿ. ಒಬ್ರು ಶರಣರಂಗೆ ಇನ್ನೊಬ್ರು ಶರಣರನ್ನು ಹೋಲಿಕೆ ಮಾಡಬಹುದು ಪ್ರಸಂಗ ಬಂದ್ರೆ. ಇವರು ಬಸವಣ್ಣವ್ರ ಹಂಗದಾರ, ಇವರು ಮಡಿವಾಳ ಮಾಚಿದೇವ್ರ ಹಂಗದಾರ, ಇವರು ಅಲ್ಲಮ ಪ್ರಭುದೇವ್ರ ಹಂಗದಾರ, ಇವರು ದೇವ್ರ ದಾಸಿಮಾರ ಹಂಗದಾರ ಅಂತ ಸ್ವಲ್ಪ ಇಲ್ಲ ಸ್ವಲ್ಪ, ಸ್ವಲ್ಪ ಇಲ್ಲ ಸ್ವಲ್ಪ ನಾವು ಹೋಲಿಕೆ ಮಾಡಬಹುದು. ಆದರೆ ಯಾರಿಗೂ ಹೋಲಿಕೆ ಮಾಡಲಿಕ್ಕಾಗದೇ ಇರುವ ವ್ಯಕ್ತಿತ್ವವನ್ನು ಸಂಪಾದನೆ ಮಾಡಿರುವಂತಹ ಏಕೈಕ ಮಹಿಳೆ ಅಂದ್ರೆ ಅದು ಅಕ್ಕ ಮಹಾದೇವಿ. ಅದು ಅಕ್ಕ ಮಹಾದೇವಿ. ಅವಳ ಜಯಂತಿಯನ್ನ ಸರ್ವಾಂಗ ಸುಂದರವಾಗಿ ನೀವೆಲ್ಲ ಮಾಡ್ತಾ ಬಂದವರಾಗಿದ್ದೀರಿ. ಇವತ್ತು ಯೋಗ ಯೋಗ ಏನು ಅಂದ್ರೆ, ಅಕ್ಕ ಮಹಾದೇವಿ ಉಡುತಡಿಯಿಂದ ಶ್ರೀಶೈಲಕ್ಕೆ ಬಂದ್ಲು. ಇವತ್ತು ಅವಳ ಜಯಂತಿಗೆ ಶ್ರೀಶೈಲದಿಂದ ನಾವು ಇಲ್ಲಿಗೆ ಬಂದೀವಿ, ಇಲ್ಲಿಗೆ ಬಂದೀವಿ. ಅದಕ್ಕೆ ಕಾರಣ ನಿಮ್ಮೆಲ್ಲರ ಭಕ್ತಿಪೂರಿತವಾಗಿರುವಂತಹ ಆಗ್ರಹ, ನಿರ್ಮಲವಾಗಿರುವಂತಹ ಮನಸ್ಸು, ಸ್ವಚ್ಛವಾಗಿರುವಂತಹ ಹೃದಯ. ಆ ಕಾರಣಕ್ಕಾಗಿ ಇವತ್ತು ಶ್ರೀಶೈಲದಿಂದ ಜಗದ್ಗುರುಗಳವರು ಅಕ್ಕ ಮಹಾದೇವಿಯ ಜಯಂತಿಯ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಂತೋಷದಿಂದ ಪಾಲ್ಗೊಂಡವರಾಗಿದ್ದಾರೆ. ವರ್ಷ ವರ್ಷ ಇಲ್ಲೆಲ್ಲ ನೀವು ಜಯಂತಿ ಮಾಡ್ಕೊತ ಬಂದಿರಿ, ಆದ್ರೆ ಎಲ್ಲರೂ ಕೂಡ್ಕೊಂಡು ನಮ್ಮ ಶ್ರೀಶೈಲಕ್ಕೂ ಬರ್ರಿ ಅಂತ ತಿಳ್ಕೊಂಡು ನಿಮಗೆ ಕರೆಯನ್ನು ಕೊಡ್ತಾ, ಇದು ಕೇವಲ ಜಗದ್ಗುರುಗಳ ಕರೆಯಲ್ಲ, ಅಕ್ಕ ಮಹಾದೇವಿನೇ ನಿಮ್ಮನ್ನು ಕರೆದಾಳ ಅಂತ ತಿಳ್ಕೊಂಡು ನೀವು ಭಾವಿಸ್ಕೊಂಡು ಎಲ್ಲರೂ ಕೂಡ್ಕೊಂಡರೇ ಆಗಲಿ ಅಥವಾ ಎರಡು ಭಾಗದಲ್ಲೇ ಆಗಲಿ ಬಂದ್ರಿ ಅಂದ್ರೆ, ನೀವು ಅಕ್ಕ ಮಹಾದೇವಿಯನ್ನ ಇಲ್ಲಿ ಕರೆದು ಕರೆದು ಎಷ್ಟು ಖುಷಿ ಪಡ್ತೀರೋ, ನೀವು ಬರೋದ್ರಿಂದ ಮಹಾದೇವಿ ಅಕ್ಕನು ಅಷ್ಟೇ ಖುಷಿ ಪಡ್ತಾಳೆ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ.